ಈಗ ಇವರು Siddaramaiah ನವರು ಯೂ ಟರ್ನ್ ತಗೊಂಡಿದಾರ ಅಂತ MUDA ವಿಚಾರದಲ್ಲಿ.
ಹಿಟ್ ಆ್ಯಂಡ್ ರನ್ಗೆ ಸಂಬಂಧ ಏನೈತೆ? ಹಿಟ್ ಆ್ಯಂಡ್ ರನ್ ಅಂದರೆ ಬೇರೆ ಅರ್ಥ. ಮಾತನಾಡಿ ಆ ಮಾತಿಗೆ ಬದ್ಧತೆ ಇಲ್ದಿರ ನೆಕ್ಸ್ಟು ಚೇಂಜ್ ಮಾಡಿ ತಿರ್ಗಾ ಅದನ್ನು ನಾನು ಹೇಳಲೇ ಇಲ್ಲ ಅಥವಾ ನಾನು ಮಾತಾಡಲೇ ಇಲ್ಲ ಅಂತ ಹೇಳೋದು, ಅದು ಹಿಟ್ ಆ್ಯಂಡ್ ರನ್. ಇದರಲ್ಲಿ ಹಿಟ್ ಆ್ಯಂಡ್ ರನ್ ಕೇಸಲ್ಲಿ
ಅಲ್ಲ, ಬಟ್ ಇದ್ರಲ್ಲಿ ಯೂ ಟರ್ನ್ ಅಂತ ಅಂದ್ರೆ ಅವರೇ ತಪ್ಪು
ಅಲ್ಲ ಸರ್,
ಯಾವುದು
ಒಪ್ಕೊಂಡಂಗೆ ಆಯ್ತಲ್ಲ ಸರ್, ವಾಪಸ್ ಕೊಡ್ತಾ ಇದ್ದಾರೆ ಅಂತ.
ನೋಡಿ, ಇಡೀ ಪ್ರಕರಣ Siddaramaiah ನವರ ಪತ್ನಿಗೆ ಸಂಬಂಧಪಟ್ಟದ್ದು. ಇದು Siddaramaiah ನವರ ಹೆಸರಿಗೆ ಇದ್ದಂತಹ ಸೈಟ್ಸ್ ಅಲ್ಲ. ಅವರ ಪತ್ನಿಯವರು ಅವರು ಸರ್ವ ಸ್ವತಂತ್ರರು. ಅವರಿಗೆ ಸಿಕ್ಕಂಥ ಸೈಟ್ಗಳು ಅವ್ರು ವಾಪಸ್ ಕೊಡ್ತಾರೆ ಅಂತ ಹೇಳಿದ್ರೆ ಬೇಡ ಅಂತ ಹೇಳೋಕ್ಕಾಗ್ತದಾ?
ಅಲ್ಲ, ಇಡೀ ಪ್ರಕರಣ ದಾಖಲಾದ್ಮೇಲೆ ಈ ರೀತಿ ಆಗಿರೋ
ಸರ್, ಈಗ ಇಡಿ ಪ್ರಕರಣ
ಇಲ್ಲ ಇಲ್ಲ ಇಲ್ಲ, ಇಡೀ ಪ್ರಕರಣ ದಾಖಲಾಗಿದ್ದು ಮೊನ್ನೆ ರಾತ್ರಿ.
ಬೆಳವಣಿಗೆ ಸ್ವಲ್ಪ ಇದು.
ಅವರು ಮುಂಚೆನೇ Letter ಕೊಟ್ಟಿದ್ದರು.
ಅಲ್ಲ, ಮೊನ್ನೆ ರಾತ್ರಿಲೇ ಕೊಟ್ಟಿದ್ದಲ್ಲ.
ಸರ್, ಈ ಮೂಲಕ ಏನಾದರೂ ಮತ್ತೆ ಒಂದು ಸಂಚು ಏನಾದರೂ ರೂಪಿಸ್ತಾರಾ ಅಂತ ಸರ್ಕಾರ ಏನಾದರೂ ಬೀಳಿಸ್ಲಿಕ್ಕೆ ಒಂದು ಪ್ರಯತ್ನ ಇಡಿಯಿಂದ ಇಡಿಯಿಂದ ಏನಾದರೂ ಮುಂದಕ್ಕೆ ಏನಾದರೂ ಪ್ರಯತ್ನಗಳಿಂದ?
ಯಾರು? ಇಲ್ಲ, ನನಗೇನು ಆ ಥರ ಅನಿಸಲ್ಲ. ಯಾಕಂದರೆ ಕಾನೂನಾತ್ಮಕವಾಗಿ ಈಗೇನು ಹೋರಾಟಗಳಿದ್ದಾವೆ ಅದು ಕೋರ್ಟಲ್ಲಿ ನಡೀತವೆ. ಇದರಲ್ಲಿ ಏನು ಷಡ್ಯಂತ್ರ ಮಾಡೋದೇನು ನನಗೇನು ಅನ್ನಿಸ್ತಾ ಇಲ್ಲ. ಅದ್ರಲ್ಲಿ ಸಕ್ಸಸ್ಸು ಆಗಲ್ಲ ಮಾಡಿದ್ರೂ.
ಇಲ್ಲ ಸರ್, ಇದಕ್ಕಿಂತ ದೊಡ್ಡ ಹಗರಣಗಳು ಇದೆ ಅಂತ.
Absolute majority one thirty six, ನೂರ ಮೂವತ್ತಾರು ಇದ್ದಾವೆ ಕಾಂಗ್ರೆಸ್ ಎಮ್ ಎಲ್ ಎಸ್ ನಾವು.
ಅಲ್ಲ ಸರ್, ಯತ್ನಾಳ್ ಅವರು ಸಾವಿರ ಕೋಟಿ ಬೇರೆ ಒಂದು ಇದು ಮಾಡಿದ್ದಾರೆ.
ಅದು ಯತ್ನಾಳವರೇ ಕೇಳಬೇಕು, ಅವರೇ ಉತ್ತರ ಹೇಳಬೇಕು. ಮೋಸ್ಟ್ಲಿ ಯತ್ನಾಳವ್ರಿಗೆ ಮೇಲೆ ಇದು ಆಗೈತಲ್ಲ, ಇದು ಇದು ಎನ್ಕ್ವೈರಿ ಏನೋ ಕೇಸ್ ಏನೋ ಮಾಡ್ತೀವಿ ಮಾಡಿ ಅವ್ರನ್ನ
ಕೇಸ್ ಆಗಿದೆ.
ಹಾಂ ಸರ್, ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಕೇಸಲ್ಲ, ಅದೇ ಅವ್ರನ್ನ ಯಾವ ಥರ ಇದನ್ನ ಯಾವ ಆಧಾರದ ಮೇಲೆ ಹೇಳಿದ್ದೀರಿ ಅಂತೇಳಿ ಯತ್ನಾಳ್ ಮೇಲೆ ಕೇಳ್ತಾರೆ.
ಸಾವಿರ ಕೋಟಿ ಪರಿಶೀಲನೆ ಮಾಡಬೇಕು ಅಂತ ಒಂದು ಇದು.
ಅದು ನೋಡೋಣ ಮುಂದಿನ ದಿವಸಗಳಲ್ಲಿ.
ಸರ್, ಹೊಸ ಅಭಿವೃದ್ಧಿ ಕಾರ್ಯಕ್ರಮಗಳು, ಯೋಜನೆಗಳ ಬಗ್ಗೆ ಯಾರು ಮಾತಾಡ್.